ಕೋಮುವಾದ. ಕೋಮುವಾದವು ನಮ್ಮ ಭಾರತೀಯ ಸಮಾಜದ ಪ್ರಮುಖ ಸಮಸ್ಯೆಯಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರು ಒಡೆದು ಆಳುವ ನೀತಿಯಿಂದಾಗಿ ದೇಶದಲ್ಲಿ ಕೋಮುವಾದವು ಹೆಚ್ಚಿತು. ಮತೀಯ ಮೂಲಭೂತವಾದ ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ರಾಷ್ಟ್ರ ಅಭಿಮಾನಕ್ಕೆ ಧಕ್ಕಾಗದಂತೆ ಧಕ್ಕೆ ಆಗದಂತೆ ನೋಡಿಕೊಳ್ಳಬೇಕು. ಪ್ರಾದೇಶಿಕವಾದ. ಒಂದು ಸಮುದಾಯದ ಜನರು ತಾವು ವಾಸಿಸುವ ಪ್ರದೇಶವನ್ನು ಅತ್ಯಂತ ಗಾಢವಾಗಿ ಪ್ರೀತಿಸಿ ಆ ಪ್ರದೇಶದ ಬಗ್ಗೆ ಅತಿಯಾದ ಅಭಿಮಾನವನ್ನು ಬೆಳೆಸಿಕೊಂಡರೆ ಅದನ್ನು ಪ್ರಾದೇಶಿಕವಾದ ಎನ್ನುತ್ತೇವೆ. ಏಕಪೌರತ್ವವನ್ನು ಭಾರತದಲ್ಲಿ ನೆಲೆಗೊಳಿಸುವ ಮೂಲಕ ನಮ್ಮ ಸಂವಿಧಾನದ ರಾಷ್ಟ್ರದ ಸಮಗ್ರತೆ ಮತ್ತು ಏಕತೆಯನ್ನು ಎತ್ತಿ ಹಿಡಿಯಬಹುದು. ಸ ಪ್ರಾದೇಶಿಕವಾದ ಅಂದರೆ ಒಂದು ಸಮುದಾಯದ ಜನರು ಅದೇ ಪ್ರದೇಶದಲ್ಲಿ ವಾಸ ಮಾಡಿ ಅದೇ ಪ್ರದೇಶವನ್ನು ತುಂಬ ಇಷ್ಟಪಡೋದು, ಅದನ್ನು ನಾವು ಪ್ರಾದೇಶಿಕವಾದ ಅಂತ ಕರಿತೀವಿ. ಅನಕ್ಷರತೆ ನಿಮಗೆ ಗೊತ್ತೇ ಇದೆ. ಅನಕ್ಷರತೆಯು ಭಾರತದ ಒಂದು ಅತ್ಯಂತ ದೊಡ್ಡ ಸಮಸ್ಯೆಯಾಗಿದೆ. ಅನಕ್ಷರತೆಗೆ ಕಾರಣ ವಲಸೆ ಹೋಗುವಿಕೆ, ಮಕ್ಕಳ ದುಡಿಮೆ, ಬಾಲ್ಯ ವಿವಾಹ, ಬಡತನ, ಚಿಕ್ಕ ಮಕ್ಕಳ ಲಾಲನೆ ಪಾಲನೆ ಮುಂತಾದವು. ಅನಕ್ಷರಸ್ಥರನ್ನು ಸಾಕ್ಷರಸ್ಥರನ್ನಾಗಿ ಮಾಡಲು ಭಾರತ ಸರ್ಕಾರವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಅನ್ನು ಸ್ಥಾಪಿಸಿದೆ. ಅನಕ್ಷರತೆಗೆ ದೊಡ್ಡ ಕಾರಣ ಮಕ್ಕಳನ್ನು ದುಡಿಮೆಗೆ ಕಳಿಸೋದು, ಚಿಕ್ಕ ಮಕ್ಕಳಿದ್ದಾಗ ಮದುವೆ ಮಾಡೋದು ಏಯ್ಟಿ ಹದಿನೆಂಟು ವರ್ಷಕ್ಕಿಂತ ಮುಂಚೆ, ಮತ್ತು ಚಿಕ್ಕ ಮಕ್ಕಳಾಗಿರುವಾಗ ಮಕ್ಕಳಾಗ್ಬಿಟ್ಟು ಆ ಮಕ್ಕಳನ್ನ ಇವ್ರು ನೋಡ್ಕೊಳ್ಳೋದ್ರಿಂದ ಇವರು ವಿದ್ಯೆಯನ್ನು ಕಲಿಯೋಕ್ಕೆ ಆಗಲ್ಲ. ಭ್ರಷ್ಟಾಚಾರ. ಭ್ರಷ್ಟಾಚಾರ ಎಂದರೆ ಲಂಚ ಅಥವಾ ಇನ್ನಾವುದೇ ಕ್ರಮದಿಂದ ಕಾನೂನು ಬಾಹಿರ ಕ್ರಮಕ್ಕೆ ಪ್ರಚೋದನೆ ನೀಡುವಿಕೆ ಎಂದು ಅರ್ಥ. ಸ್ವಾರ್ಥಕ್ಕಾಗಿ, ಲಾಭಕ್ಕಾಗಿ ತೆರಿಗೆಗಳ್ಳತನ, ಅಕ್ರಮ ದಾಸ್ತಾನು, ಕಳ್ಳ ಸಾಗಾಣಿಕೆ, ಆರ್ಥಿಕ ವಂಚನೆ, ಮೋಸಗಾರಿಕೆ, ವಿದೇಶಿ ವಿನಿಮಯದ ಕಾನೂನು ಉಲ್ಲಂಘನೆ ಇವೆಲ್ಲವೂ ಭ್ರಷ್ಟಾಚಾರದ ಮೂಲಗಳು. ಕರ್ನಾಟಕದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಡಲು ಲೋಕಪಾಲ, ಲೋಕಾಯುಕ್ತರಂಥ ಸಂಸ್ಥೆಗಳು ಜಾರಿಯಲ್ಲಿವೆ. ಭ್ರಷ್ಟಾಚಾರ ಅಂದರೆ ಲಂಚ ತಗೊಳ್ಳೋದು ಮತ್ತು ತಮ್ಮ ಒಂದು ಉನ್ನತ ಅಧಿಕಾರಿ ಅನ್ನೋ ಒಂದು ಇದರಲ್ಲಿ ಲಂಚವನ್ನು ತಗೊಳ್ಳೋದು, ದುಡ್ಡನ್ನು ತಗೊಳ್ಳೋದು ಮತ್ತು ಟ್ಯಾಕ್ಸನ್ನು ಕಟ್ಟದೇ ಇರೋದು.
ಇವೆಲ್ಲವೂ ಸಹ ಇದರಿಂದ ದೇಶದ ಆರ್ಥಿಕತೆಗೆ ತುಂಬ ಎಫೆಕ್ಟ್ ಆಗುತ್ತೆ. ಆದ್ದರಿಂದ ಈ ಒಂದು ಭ್ರಷ್ಟಾಚಾರವನ್ನು ಹೋಗಲಾಡಿಸಲು ಲೋಕಪಾಲ ಅಥವಾ ಲೋಕಾಯುಕ್ತರಂಥ ಸಂಸ್ಥೆಗಳು ಕರ್ನಾಟಕದಲ್ಲಿ ಜಾರಿಯಲ್ಲಿವೆ. ಮಹಿಳೆಯರ ಸ್ಥಾನಮಾನ. ಮಹಿಳೆಯರ ಸಬಲೀಕರಣಕ್ಕಾಗಿ ಮಹಿಳಾ ಶಿಕ್ಷಣ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ ಮುಂತಾದ ಕಾರ್ಯಕ್ರಮಗಳನ್ನು ಸರ್ಕಾರ ರೂಪಿಸಿದೆ. ಕರ್ನಾಟಕ ಸರ್ಕಾರವು ಸ್ತ್ರೀ ಶಕ್ತಿ ಎಂಬ ಕಾರ್ಯಕ್ರಮವನ್ನು ಕೈಗೊಂಡಿದೆ. ಗ್ರಾಮಾಂತರ ಮಹಿಳೆ, ಗ್ರಾಮಾಂತರ ಮಹಿಳೆಯರ ವಿಕಾಸಕ್ಕೆ, ಮಹಿಳೆಯರ ಸಬ್ ಸ್ಥಾನಮಾನ, ಮಹಿಳೆಯರ ಸಬಲೀಕರಣಕ್ಕಾಗಿ ಅಂದರೆ ಒಂದು ವರದಕ್ಷಿಣೆ ಪಿಡುಗು ಆಗಿರ್ಬೋದು ಅಥವಾ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಮದುವೆ ಮಾಡೋದಾಗಿರ್ಬೋದು ಮುಂತಾದವನ್ನ ನಿಷೇಧ ಮಾಡೋದಕ್ಕೆ ಕರ್ನಾಟಕ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಸಹ ಜಾರಿಗೆ ತಂದಿದೆ. ಗ್ರಾಮಾಂತರ ಮಹಿಳೆಯರ ವಿಕಾಸಕ್ಕೆ, ಅಂದರೆ ಗ್ರಾಮೀಣದಲ್ಲಿರುವ ಮಹಿಳೆಯರು ವಿಕಾಸಕ್ಕೋಸ್ಕರ ಅನೇಕ ಕಾರ್ಯಕ್ರಮಗಳನ್ನು ಸಹ ಸರ್ಕಾರ ತಂದಿದೆ.